ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಿದ್ದು ಮ್ಯಾಜಿಕ್ನಿಂದ ಜೆಡಿಎಸ್ ಇನ್ನೆಂದೂ ಕೂಡ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯವೇ ಇಲ್ಲ. L.R. Shivaramegowda HD Kumaraswamy ಹಾಗೇನೆ ಜೆಡಿಎಸ್ ಕುರಿತಂತೆ ತೀವ್ರ ರೀತಿಯಲ್ಲಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಮಂಡ್ಯದ ಮಾಜಿ ಸಂಸದ ಶಿವರಾಮೇಗೌಡ ಜೆಡಿಎಸ್ ಕುರಿತಂತೆ ಹಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಜೆಡಿಎಸ್ನವರು ಸ್ವಂತ ಬಲದಿಂದ ಅಧಿಕಾರಕ್ಕೆ ಬರಲೇ ಇಲ್ಲ. ಹೌದು, ಕುಮಾರಸ್ವಾಮಿ ಸಿಎಂ ಆಗಿದ್ದನ್ನ ವಿಡಂಬನೆ ಮಾಡಿದ್ದಾರೆ L.R. Shivaramegowda.
ಸಹಿತ ಅವರು 2 ಸಾರಿ ಮುಖ್ಯಮಂತ್ರಿ ಆಗ್ತು ಸಹಿತ ಮ್ಯಾಜಿಕ್ ಇಲ್ಲ. ಅವರೇನು ಸ್ವಂತ ಅಧಿಕಾರದ ಮೇಲೆ ಆಗಲಿಲ್ಲ. ಈಗಲೂ ಅವ್ರು ಪ್ರಯತ್ನ ಮಾಡೋದು ಏನಾರು ಮಾಡಿ ಇದೇ ಥರ ಮುಂದುವರಿಲಿ, ನಾಗಮಂಗಲ ಕರ್ನಾಟಕದಲ್ಲಿ ನಮಗೆಲ್ಲರ ಒಂದು ಅಧಿಕಾರ ಸಿಗುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಅವರು BJPಯವರು ಅಷ್ಟು ದಡ್ರನ್ನಲ್ಲ, ಅಧಿಕಾರ ಅವ್ರು ನೋಡಿ BJPಯವರು ಎಂದೂ ನೇರವಾಗಿ ಅಧಿಕಾರಕ್ಕೆ ಬರೋಲ್ಲ. ಕುಮಾರಸ್ವಾಮಿಯವರು ಸಹಿತ ಅವರು 2 ಸಾರಿ ಮುಖ್ಯಮಂತ್ರಿ ಆಗ್ತು ಸಹಿತ ಮ್ಯಾಜಿಕ್ ಇಲ್ಲ. ಅವರೇನು ಸ್ವಂತ ಅಧಿಕಾರದ ಮೇಲೆ ಆಗಲಿಲ್ಲ. ಈಗಲೂ ಅವ್ರು ಪ್ರಯತ್ನ ಮಾಡೋದು ಏನಾರು ಮಾಡಿ ಇದೇ ಥರ ಮುಂದುವರಿಲಿ, ನಾಗಮಂಗಲ ಕರ್ನಾಟಕದಲ್ಲಿ ನಮಗೆಲ್ಲರ ಒಂದು ಅಧಿಕಾರ ಸಿಗುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಅವರು BJPಯವರು ಅಷ್ಟು ದಡ್ರನ್ನಲ್ಲ, ಅಧಿಕಾರ ಅವ್ರು ನೋಡಿ BJPಯವರು ಎಂದೂ ನೇರವಾಗಿ ಅಧಿಕಾರಕ್ಕೆ ಬರೋಲ್ಲ. ಕುಮಾರಸ್ವಾಮಿಯವರು ಸಹಿತ ಅವರು 2 ಸಾರಿ ಮುಖ್ಯಮಂತ್ರಿ ಆಗ್ತು ಸಹಿತ ಮ್ಯಾಜಿಕ್ ಇಲ್ಲ. ಅವರೇನು ಸ್ವಂತ ಅಧಿಕಾರದ ಮೇಲೆ ಆಗಲಿಲ್ಲ. ಈಗಲೂ ಅವ್ರು ಪ್ರಯತ್ನ ಮಾಡೋದು ಏನಾರು ಮಾಡಿ ಇದೇ ಥರ ಮುಂದುವರಿಲಿ, ನಾಗಮಂಗಲ ಕರ್ನಾಟಕದಲ್ಲಿ ನಮಗೆಲ್ಲರ ಒಂದು ಅಧಿಕಾರ ಸಿಗುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಅವರು BJPಯವರು ಅಷ್ಟು ದಡ್ರನ್ನಲ್ಲ, ಅಧಿಕಾರ ಅವ್ರು ನೋಡಿ BJPಯವರು ಎಂದೂ ನೇರವಾಗಿ ಅಧಿಕಾರಕ್ಕೆ ಬರೋಲ್ಲ. ಕುಮಾರಸ್ವಾಮಿಯವರು ಸಹಿತ ಅವರು 2 ಸಾರಿ ಮುಖ್ಯಮಂತ್ರಿ ಆಗ್ತು ಸಹಿತ ಮ್ಯಾಜಿಕ್ ಇಲ್ಲ. ಅವರೇನು ಸ್ವಂತ ಅಧಿಕಾರದ ಮೇಲೆ ಆಗಲಿಲ್ಲ. ಈಗಲೂ ಅವ್ರು ಪ್ರಯತ್ನ ಮಾಡೋದು ಏನಾರು ಮಾಡಿ ಇದೇ ಥರ ಮುಂದುವರಿಲಿ, ನಾಗಮಂಗಲ ಕರ್ನಾಟಕದಲ್ಲಿ ನಮಗೆಲ್ಲರ ಒಂದು ಅಧಿಕಾರ ಸಿಗುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಅವರು BJPಯವರು ಅಷ್ಟು ದಡ್ರನ್ನಲ್ಲ, ಅಧಿಕಾರ ಅವ್ರು ನೋಡಿ BJPಯವರು ಎಂದೂ ನೇರವಾಗಿ ಅಧಿಕಾರಕ್ಕೆ ಬರೋಲ್ಲ. ಕುಮಾರಸ್ವಾಮಿಯವರು ಸಹಿತ ಅವರು 2 ಸಾರಿ ಮುಖ್ಯಮಂತ್ರಿ ಆಗ್ತು ಸಹಿತ ಮ್ಯಾಜಿಕ್ ಇಲ್ಲ. ಅವರೇನು ಸ್ವಂತ ಅಧಿಕಾರದ ಮೇಲೆ ಆಗಲಿಲ್ಲ. ಈಗಲೂ ಅವ್ರು ಪ್ರಯತ್ನ ಮಾಡೋದು ಏನಾರು ಮಾಡಿ ಇದೇ ಥರ ಮುಂದುವರಿಲಿ, ನಾಗಮಂಗಲ ಕರ್ನಾಟಕದಲ್ಲಿ ನಮಗೆಲ್ಲರ ಒಂದು ಅಧಿಕಾರ ಸಿಗುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಅವರು BJPಯವರು ಅಷ್ಟು ದಡ್ರನ್ನಲ್ಲ, ಅಧಿಕಾರ ಅವ್ರು ನೋಡಿ BJPಯವರು ಎಂದೂ ನೇರವಾಗಿ ಅಧಿಕಾರಕ್ಕೆ ಬರೋಲ್ಲ. ಕುಮಾರಸ್ವಾಮಿಯವರು ಸಹಿತ ಅವರು 2 ಸಾರಿ ಮುಖ್ಯಮಂತ್ರಿ ಆಗ್ತು ಸಹಿತ ಮ್ಯಾಜಿಕ್ ಇಲ್ಲ. ಅವರೇನು ಸ್ವಂತ ಅಧಿಕಾರದ ಮೇಲೆ ಆಗಲಿಲ್ಲ. ಈಗಲೂ ಅವ್ರು ಪ್ರಯತ್ನ ಮಾಡೋದು ಏನಾರು ಮಾಡಿ ಇದೇ ಥರ ಮುಂದುವರಿಲಿ, ನಾಗಮಂಗಲ ಕರ್ನಾಟಕದಲ್ಲಿ.